ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ನಾವು ವಿಮೋಚನ ಕಾಂಡ 3ನೇ ಅಧ್ಯಾಯ 1ರಿಂದ 3ನೇ ವಚನವನ್ನ ಧ್ಯಾನ ಮಾಡ್ತೇವೆ. ಕಾರಣವನ್ನ ತಿಳ್ಕೊಳ್ಳುವೆನು ಅಂತ ಮೋಶೆ ಅಂದ್ಕೊಳ್ತಾನೆ. ಈಗ ಓದ್ಕೊಳ್ಳೋಣ. ಮೋಶೆ ತನ್ನ ಮಾವನಾಗಿರುವ ಮಿದ್ಯಾನ್ಯರ ಆಚಾರ್ಯನಾದ ಇತ್ರೋನನ ಮಂದೆಯನ್ನು ಮೇಯಿಸುತ್ತಿರುವಾಗ ಆ ಮಂದೆಯನ್ನು ಕಾಡಿನ ಹಿಂಭಾಗಕ್ಕೆ ನಡೆಸಿಕೊಂಡು ಹೋರೇಬೆಂಬ ದೇವರ ಬೆಟ್ಟಕ್ಕೆ ಬರ್ತಾನೆ. ಅಲ್ಲಿ ಮುಳ್ಳಿನ ಪೊದೆಯೊಳಗೆ ಉರಿಯುವ ಬೆಂಕಿಯಲ್ಲಿ ಯೆಹೋವನ ದೂತನು ಅವನಿಗೆ ಕಾಣಿಸಿಕೊಂಡನು. ಹೇಗೆಂದ್ರೆ ಅವನು ಒಂದು ಮುಳ್ಳಿನ ಪೊದೆಯನ್ನ ಕಂಡನು. ಆ ಪೊದೆಯು ಬೆಂಕಿಯಿಂದ ಉರಿಯುತ್ತಿದ್ದರೂ ಅದು ಸುಟ್ಟು ಹೋಗದೇ ಇತ್ತು. ಆಗ ಮೋಶೆ, ನಾನ್ ದಾರಿ ಬಿಟ್ಟು ಈ ಆಶ್ಚರ್ಯವನ್ನ ನೋಡಿ ಪೊದೆಯು ಸುಟ್ಟು ಹೋಗದೆ ಇರುವುದಕ್ಕೆ ಕಾರಣವನ್ನ ತಿಳ್ಕೊಳ್ಳುವೆನು ಅಂದುಕೊಂಡನು. ಈಗ ಇಲ್ಲಿ ಒಳ್ಳೆ ಕಾರ್ಯಗಳನ್ನ ಮೋಶೆ ಕಲಿತಾ ಇದ್ದಾನೆ. ಅಂದ್ರೆ ಮೊದಲನೇದಾಗಿ ಈ ಒಂದು ದೇಶದ ಎಲ್ಲಾ ಭಾಗಗಳು, ಅರಣ್ಯದ ಎಲ್ಲಾ ಭಾಗಗಳನ್ನ ಕಲಿತುಕೊಳ್ತಾನೆ. ಐಗುಪ್ತ ದೇಶದ ಎಲ್ಲಾ ಭಾಗಗಳು, ಅರಣ್ಯದ ಎಲ್ಲಾ ಭಾಗಗಳನ್ನ ಮೋಶೆ ಕಲಿತಾನೆ. ಆ ಹುಲ್ಲು ಎಲ್ಲಿದೆ, ಬಾವಿ ಎಲ್ಲಿದೆ ಅಂತ ಅವನು ತಿಳ್ಕೊಳ್ತಾನೆ. ವಾತಾವರಣ, ಅರಣ್ಯದಲ್ಲಿ ಹೇಗೆ ವಾಸ ಮಾಡ್ಬೇಕು ಅನ್ನೋದನ್ನು ಸಹ ಇಲ್ಲಿ ಮೋಶೆ ಚೆನ್ನಾಗಿ ಕಲ್ತಿರ್ತಾನೆ. ನೋಡ್ರಿ, ಅರಮನೆ ಬಗ್ಗೆನೂ ಗೊತ್ತು ಇವನಿಗೆ, ಅರಣ್ಯದ ಬಗ್ಗೆನೂ ಗೊತ್ತು. ಅಂದ್ರೆ ಅಲ್ಲಿ ದೇವರಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಇವನಿಗೆ. ಈ ಎಲ್ಲಾ ವಿಷಯಗಳು ಮೋಶೆ ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಕಾನಾನ್ ದೇಶಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ದೇವರು ಹಿನ್ನೆಲೆಯಲ್ಲಿ ಇಟ್ಟುಕೊಂಡಂತ ಒಂದು ಪ್ರಾಜೆಕ್ಟ್ ಆಗಿತ್ತು. ಅಂದ್ರೆ ಒಂದು ಸ್ಕೂಲ್ ಆಫ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಮಾನದಲ್ಲೂ ದೇವರು ನಮ್ಮನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ನಮ್ಮ ಜೀವಮಾನದಲ್ಲಿ ಬೇರೆಯವರೇ ನಮ್ಮನ್ನ ತಳ್ಳಿದಾರ, ನಮ್ಮನ್ನ ದೇವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಅಥವಾ ನೀನೇ ನಿನ್ನ ಮಿಸ್ಟೇಕ್ ಇಂದ ಒಂದು ತಪ್ಪಾದ ಸ್ಥಳದಲ್ಲಿ ಬಿದ್ದಿದ್ಯಾ, ಮಾನಸಾಂತರ ಪಡು, ಮಿಸ್ಟೇಕ್ ಆಗಿದೆ ಅಂತ ಹೇಳು. ಆ ಮಿಸ್ಟೇಕ್ ಅನ್ನ ಮಿರಕಲ್ ಆಗಿ ಮಾಡ್ತಾರೆ, ನಿನ್ನ ಮೆಸ್ ಅನ್ನ ಮೆಸೇಜ್ ಆಗಿ ಮಾಡ್ತಾರೆ ದೇವರು. ಮಾತ್ರವಲ್ಲದೆ ದೇವರು ನಿಂಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅದರ ಅರ್ಥ ತಪ್ಪು ಮಾಡ್ಬೇಕು ಅಂತಲ್ಲ. ಇಲ್ಲಿ ಮೋಶೆ ತಿಳಿಯದೆ ತಪ್ಪು ಮಾಡ್ಬಿಡ್ತಾನೆ. ಆದ್ರೆ ತನ್ನ ಸ್ವಂತ ಶಕ್ತಿ ಏನಿಲ್ಲ ಅಂತ ದೇವರು ಅವನಿಗೆ ಅಲ್ಲಿ ತೋರ್ಸಕ್ಕೆ ಅವನಿಗೆ ಅರಣ್ಯದಲ್ಲಿ ದೇವರು ನಡೆಸ್ಬೇಕಾಯ್ತು. ಒಂದ್ ವೇಳೆ ನಿಮ್ಮನ್ನ ಯಾವ ಹಾದಿಯಲ್ಲಿ ದೇವರು ನಡೆಸ್ತಾ ಇದ್ದಾರೋ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ ಪ್ರಿಯ ದೇವರ ಮಕ್ಕಳೇ, ನೀವು ಸಹ ಯಾವ ಹಾದಿಯಲ್ಲಿ ನಡೀತಾ ಇದ್ರೋ ಗೊತ್ತಿಲ್ಲ. ನಿಮ್ಗೇನೋ ಒಂದು ದೊಡ್ಡ ಪಾಠ ಕಲ್ಸಕ್ಕೋಸ್ಕರವಾಗಿ, ಹಾರ್ಡ್ ಲೆಸನ್ಸ್ ಅಂತ ಹೇಳ್ತಾರಲ್ಲ, ಹೀಗಾಗಿ ಬಹಳ ಬೆಲೆಯುಳ್ಳ ಲೆಸನ್ಸ್ ಅದು. ನೀನ್ ಕಲಿತಾ ಇದೀಯಾ, ತಾಳ್ಮೆ ಉಳ್ಳವನಾಗಿರು, ದೇವ್ರಿಗೆ ಹೇಳು, ಸ್ವಾಮಿ ನನಗೆ ಯಾವುದನ್ನೂ ನೀನು ಕೆಟ್ಟದ್ದಾಗಿ ನೀನು ಮಾಡೋದಿಲ್ಲ, ಕೆಟ್ಟದ್ದನ್ನ ಒಳ್ಳೇದಾಗಿನೇ ತಿರುಗಿಸ್ತೀಯ. ರೋಮ 8:28 ಪ್ರಕಾರ ಮೋಶೆಗೆಲ್ಲ ಎಕ್ಸ್ಪೀರಿಯನ್ಸ್ ದೇವರು ಕೊಟ್ಟರು. ಮುಂದೆ ಮೋಶೆ ಬಗ್ಗೆ ನಾವು ನೋಡ್ತೀವಿ, ಅವನ ಅರಣ್ಯದಲ್ಲಿ ಎಂತ ಒಂದು ಸವಾಲುಗಳು ಬಂದ್ರು ಅದನ್ನ ಎದುರಿಸ್ತಾ. ಒಂದ್ ವೇಳೆ ಚಿಕ್ಕ ಕಷ್ಟಕ್ಕೆ ನೀ ಬೇಜಾರು ಪಟ್ಬಿಡ್ಬೇಡ. ಚಿಕ್ಕ ಕಷ್ಟದಲ್ಲಿ ನೀನು ನಾನು ಬಾಯಿಯನ್ನ ಮುಚ್ಚಿಕೊಂಡು ದೇವ್ರಿಗೆ ಸ್ತೋತ್ರ ಮಾಡ್ತಾ ಹಾದೋಗೋದಾದ್ರೆ ನಮ್ಮನ್ನ ದೇವರು ಒಂದು ದೊಡ್ಡ ಕಾರ್ಯ ನಮ್ಮ ಮೂಲಕವಾಗಿ ಸಾಧಿಸಿ ತೋರಿಸ್ತಾರೆ. ಅದಕ್ಕೋಸ್ಕರವಾಗಿ ನಿಮ್ಮನ್ನು ತಯಾರು ಮಾಡ್ಲಿ ಕರ್ತ, ನಿಮ್ಮನ್ನ ಆಶೀರ್ವಾದ ಮಾಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ್ರೆ ನಿಮ್ಮ ಸ್ತೋತ್ರ. ಈ ದಿನ ನಮ್ಮ ಮೂಲಕವಾಗಿ ದೇವರೇ, ಈ ಒಂದು ಸಂದೇಶದ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡಿದ್ದೀಯಾ. ಗೊತ್ತಿಲ್ಲ ದೇವರೇ ಯಾರ್ಯಾರು ಯಾವ್ಯಾವ ಸ್ಥಳದಲ್ಲಿ ಇದ್ದಾರೆ ಎಂಬುದಾಗಿ, ಆದ್ರೆ ಅವ್ರನ್ನ ಅಲ್ಲಿ ಪ್ರಿಪೇರ್ ಮಾಡ್ತಾ ಇದೀಯಾ. ಒಂದು ದೊಡ್ಡ ಉದ್ದೇಶಕ್ಕಾಗಿ ಅವ್ರನ್ನ ಅಲ್ಲಿ ಇಟ್ಟಿದೀಯ ಎಂಬುದಾಗಿ ಅವ್ರು ತಿಳಿದುಕೊಂಡು ಗುಣಗಾಡದೆ ಸ್ತೋತ್ರ ಮಾಡುತ್ತಾ ದೇವರೇ, ಅರಣ್ಯದಲ್ಲಿರ್ಬೋದು, ಅರಮನೆಯಲ್ಲಿರ್ಬೋದು, ಅದೆಲ್ಲ ನಮ್ಮ ಟ್ರೈನಿಂಗ್ ಎಂಬುದಾಗಿ ತಿಳಿದುಕೊಂಡವರಾಗಿ ನಿನಗೆ ಭಯಭಕ್ತಿ ಉಳ್ಳವರಾಗಿ ನಡೆಯುವಾಗ ಎಲ್ಲರೂ ಕೃಪೆ ಕೊಡಪ್ಪ. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡ್ಲಿ. God bless you. ಯೇಸು ಕೈ ಬಿಡನು. ಆಮೇನ್.
ನಾನು ಪಾತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೆನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.